Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋದಲ್ಲಿ ನಾವು ಪರಿಸರ ಅಧ್ಯಯನ ಭಾಗದ ಮುಂದುವರೆದ MCQಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡುತ್ತಾ ಹೋಗೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಒರಾನ್ ಎನ್ನುವುದು ಏನು ಎನ್ನುವುದು ಮೊದಲನೇ ಪ್ರಶ್ನೆಯಾಗಿರುವುದು. ಸೊ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಮರುಭೂಮಿ ಸಸ್ಯ, ಹೊಸ ಚಿಟ್ಟೆ ಪ್ರಭೇದ, ದೇವರ ಕಾಡುಗಳು ಹಾಗೂ ಪರ್ವತ ಹುಲ್ಲುಗಾವಲು. ಇಲ್ಲಿ ಸರಿಯಾದಂಥ ಉತ್ತರ ದೇವರ ಕಾಡುಗಳು. ಸೊ ವರಾನ್ ಎನ್ನುವುದು ದೇವರ ಕಾಡುಗಳು. ಸೊ ವರಾನ್ ಎನ್ನುವುದು ರಾಜಸ್ಥಾನದಲ್ಲಿ ಕಂಡುಬರುವಂಥ ದೇವರ ಕಾಡಾಗಿದ್ದು, ಈ ವರಾನನ್ನು ಈ ದೇವರ ಕಾಡುಗಳನ್ನು ರಾಜಸ್ಥಾನದ ಸ್ಥಳೀಯ ಭಾಷೆಗಳಲ್ಲಿ ವರಾನ್ ಎಂದು ಕರೀತಾರೆ. ಸೊ ಹಾಗಾಗಿ ಅಲ್ಲಿ ಸರಿಯಾದ ಉತ್ತರ ವರಾನ್ ಎನ್ನುವುದು ದೇವರ ಕಾಡುಗಳಾಗಿರ್ತದೆ. ಸೊ ದೇವರ ಕಾಡುಗಳನ್ನು ನಾವು ವ್ಯಾಖ್ಯಾನಿಸುವುದಾದರೆ ಸ್ಥಳೀಯ ದೇವತೆಗಳ ಹೆಸರಿನಲ್ಲಿ ಮೀಸಲಿಟ್ಟಂಥ ಅರಣ್ಯದ ಭಾಗವನ್ನು ನಾವು ದೇವರ ಕಾಡುಗಳಂತೇಳಿ ಕರಿತೇವೆ. ಸೊ ಅಲ್ಲಿ ಆಯಾ ಪ್ರದೇಶಕ್ಕೆ ಇರುವಂಥ ಸ್ಥಳೀಯ ದೇವತೆಗಳ ಹೆಸರಿನಲ್ಲಿ ಅವರ ಸ್ಥಳೀಯ ದೇವತೆಗಳ ಪೂಜೆಗೆಂದೇ ಮೀಸಲಿಟ್ಟಿರುವಂಥ ಅರಣ್ಯದ ಒಂದು ಭಾಗವನ್ನು ನಾವು ದೇವರ ಕಾಡುಗಳಂತೇಳಿ ಕರಿತೇವೆ. ಸೊ ನಮ್ಮ ಕರ್ನಾಟಕದಲ್ಲಿ ನಾವು ದೇವರ ಕಾಡುಗಳನ್ನು ಮುಖ್ಯವಾಗಿ ಕರಾವಳಿ ಮತ್ತು ಮಲೆನಾಡು ಭಾಗಗಳಲ್ಲಿ ನೋಡಬಹುದಾಗಿದ್ದು, ಸೊ ಅಲ್ಲಿ ಈ ದೇವರ ಕಾಡುಗಳನ್ನು ದೈವಿ ವನಗಳು ಅಥವಾ ನಾಗಬನಗಳಂತೇಳಿ ಕರೀತಾರೆ. ಈ ಒಂದು ಚಿತ್ರದಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ನಾಗಬನಗಳು ಅಥವಾ ದೈವಿ ವನಗಳನ್ನು ನಾವು ಕರ್ನಾಟಕದ ಕರಾವಳಿ ಮತ್ತು ಮಲೆನಾಡಿನ ಪ್ರದೇಶದಲ್ಲಿ ಕಾಣುತ್ತೇವೆ. ಸೊ ಹಾಗಾಗಿ ಒರಾನ್ ಎನ್ನುವುದು ರಾಜಸ್ಥಾನದ ಸ್ಥಳೀಯ ಭಾಷೆಯಲ್ಲಿ ದೇವರ ಕಾಡುಗಳು ಅಥವಾ ದೈವಿ ವನಗಳು, ಅದನ್ನು ನಾವು ಇಂಗ್ಲೀಷ್ನಲ್ಲಿ ಸ್ಯಾಕ್ರೆಡ್ ಗ್ರೂವ್ಸ್ ಅಂತೇಳಿ ಸಹ ಕರಿತೇವೆ. ಸೊ ಈ ದೇವರ ಕಾಡುಗಳನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ, ಅಂದರೆ ಸ್ಥಳೀಯ ಭಾಷೆಯಲ್ಲಿ, ಅಲ್ಲಿನ ಸ್ಥಳೀಯ ಭಾಷೆಯಲ್ಲಿ ಈ ಒಂದು ದೇವರ ಕಾಡುಗಳನ್ನು ಕರೆಯುವುದುಂಟು. ಸೊ ಹಾಗಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಈ ಒಂದು ದೇವರ ಕಾಡುಗಳನ್ನು ಕರೀತಾರೆ. ಸೊ ಇದ್ರ ಮೇಲೆ ಸಹ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಹಲವು ಸಲ ಪ್ರಶ್ನೆಗಳು ಬಂದಿರುವುದುಂಟು. ಸೊ ಒಂದು ಕಡೆ ದೇವರ ಕಾಡುಗಳು ಹಾಗೂ ಇನ್ನೊಂದು ಕಡೆ ಅದಕ್ಕೆ ತಕ್ಕಂಥ ರಾಜ್ಯಗಳನ್ನು ಹೊಂದಿಸಿ ಬರೆಯ ರೂಪದಲ್ಲಿ ಕೊಟ್ಟು ಸರಿಯಾದ ಹೊಂದಾಣಿಕೆ ಯಾವುದು ಎನ್ನುವುದರ ಮೇಲೆ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದ್ದು, ಸೊ ಈ ಒಂದು ಕೆಳಗಡೆ ಒಂದು ಪಟ್ಟಿಯನ್ನು ಕೊಟ್ಟಿದ್ದನ್ನು ನೋಡ್ತಾ ಇರ್ಬೋದು ನೀವು. ಕರ್ನಾಟಕದಲ್ಲಿ ನಾವು ದೇವರ ಕಾಡುಗಳಂತೇಳಿ ಕರೀತೇವೆ, ತಮಿಳುನಾಡಿನಲ್ಲಿ ಕೋಯಲ್ ಕಾಡುಗಳಂತೇಳಿ ಕರೀತೇವೆ, ಮಹಾರಾಷ್ಟ್ರದಲ್ಲಿ ದೇವರಾಯ್ ಅಂತೇಳಿ ಕರೀತಾರೆ. ಸೊ ಈಗ ನಾವು ನೋಡಿದ ಪ್ರಶ್ನೆ, ರಾಜಸ್ಥಾನದಲ್ಲಿ ದೇವರ ಕಾಡುಗಳನ್ನು ಒರಾನ್ ಅಂತೇಳಿ ಕರೀತಾರೆ. ಸೊ ಕೇರಳದಲ್ಲಿ ಕಾವು ಅಂತೇಳಿ ಕರೀತಾರೆ. ಸೊ ಕೇರಳದ ಮಲಯಾಳಂ ಭಾಷೆಯಲ್ಲಿ ಅಲ್ಲಿನ ದೇವರ ಕಾಡುಗಳನ್ನು ಕಾವುಗಳಂತೇಳಿ ಕರೀತಾರೆ. ಸೊ ಮಧ್ಯಪ್ರದೇಶದಲ್ಲಿ ದೇವರ ಕಾಡುಗಳನ್ನು ಸೆರನಿಸ್ ಅಂತೇಳಿ ಕರೀತಾರೆ. ಸೊ ಅದಲ್ಲದೆ ಅರುಣಾಚಲ ಪ್ರದೇಶ, ನಾರ್ತ್ ಈಸ್ಟ್ ರಾಜ್ಯವಾದ ಅರುಣಾಚಲ ಪ್ರದೇಶದಲ್ಲಿ ದೇವರ ಕಾಡುಗಳನ್ನು ಗಂಪ ಅರಣ್ಯಗಳಂತೇಳಿ ಕರೀತಾರೆ. ಸೊ ಉಳಿದ ದೇವರ ಕಾಡುಗಳಿಗಿಂತ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂಥ ದೇವರ ಕಾಡುಗಳು ವಿಶೇಷವನ್ನು ಹೊಂದಿರುವಂಥವು. ಏಕೆಂದರೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂಥ ದೇವರ ಕಾಡುಗಳು ಬಿದಿರಿನ ಕಾಡುಗಳಾಗಿದ್ದು, ಈ ಒಂದು ದೇವರ ಕಾಡುಗಳು ಬೌದ್ಧ ಮಠಗಳಿಗೆ ಸಂಬಂಧಪಟ್ಟಂಥ ಕಾಡುಗಳಾಗಿವೆ. ಸೊ ಹಾಗಾಗಿ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂಥ ಗಂಪಾ ಅರಣ್ಯಗಳು, ಗಂಪಾ ಬಿದಿರಿನ ಅರಣ್ಯಗಳು ವಿಶೇಷತೆಯನ್ನು ಪಡೆದಿವೆ. ಏಕೆಂದರೆ ಇವುಗಳು ಬೌದ್ಧ ಮಠಗಳ ಹಿಂಭಾಗದಲ್ಲಿ ಕಂಡುಬರುವಂಥ ಬಿದಿರಿನ ಅರಣ್ಯಗಳು, ಗಂಪ ಅರಣ್ಯಗಳು, ಇವುಗಳು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುತ್ತವೆ. ಸೊ ಹಾಗಾಗಿ ವರಾನ್ ಎನ್ನುವುದು ದೇವರ ಕಾಡುಗಳು. ಎಲ್ಲಿ? ರಾಜಸ್ಥಾನದಲ್ಲಿ ದೇವರ ಕಾಡುಗಳನ್ನು ವರಾನ್ ಅಂತೇಳಿ ಕರೀತಾರೆ. ಸೊ ಈ ಒಂದು ಪಟ್ಟಿಯನ್ನು ನೀವು ನೋಟ್ ಮಾಡಿಟ್ಕೊಳ್ಳಿ ಹಾಗೂ ಇದನ್ನು ನೀವು ಪುನರಾವರ್ತನೆ ಮಾಡಿ. ಸೊ ಬೇರೆ ಬೇರೆ ರಾಜ್ಯಗಳಲ್ಲಿ ದೇವರ ಕಾಡುಗಳನ್ನು ಯಾವ ಹೆಸರಿನಿಂದ ಕರೀತಾರೆ ಅನ್ನುವುದು ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾಗಿದ್ದು, ಸೊ ಮುಂಬರುವ ಪರೀಕ್ಷೆಗಳಲ್ಲಿಯೂ ಸಹ ಇದರ ಮೇಲೆ ನಾವು ಪ್ರಶ್ನೆಯನ್ನು ನಿರೀಕ್ಷಿಸಬಹುದು. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಪಟ್ಟಿಯನ್ನು ಒಂದು ನೋಟ್ಬುಕ್ನಲ್ಲಿ ನೋಟ್ ಮಾಡ್ತಾ ಹೋಗಿ. ಸೊ ತೆಯ್ಯಂ ಮತ್ತು ಕಾವು. ಸೊ ನಾವೀಗಾಗಲೇ ನೋಡಿದಂತೆ ಕೇರಳದಲ್ಲಿ ದೇವರ ಕಾಡುಗಳನ್ನು ಕಾವುಗಳಂತೇಳಿ ಕರೀತಾರೆ. ಸೊ ಕೇರಳದ ಪ್ರಸಿದ್ಧ ದೈವಿ ನೃತ್ಯವಾದ ತೆಯ್ಯಮ್ಮನ್ನು ಈ ದೇವರ ಕಾಡುಗಳಾದ ಕಾವುಗಳಲ್ಲಿ ಆಚರಿಸುವರು. ಸೊ ನೀವೊಂದು ಚಿತ್ರದಲ್ಲಿ ನೋಡ್ತಾ ಇರ್ಬೋದು. ಸೊ ತೆಯ್ಯಂ ಅಂತೇಳಿ ಕರೆಯುವಂಥ ಕೇರಳದ ಪ್ರಸಿದ್ಧ ದೈವಿ ನೃತ್ಯವನ್ನು ಈ ಒಂದು ದೇವರ ಕಾಡುಗಳಾದ ದೈವಿ ವನಗಳಲ್ಲಿ ಅಥವಾ ಕಾವುಗಳಲ್ಲಿ ಆಚರಿಸುತ್ತಾರೆ. ಸೊ ಪ್ರಸ್ತುತ ಕರ್ನಾಟಕ ಬಜೆಟ್ನಲ್ಲಿ 92 ದೇವರ ಕಾಡುಗಳಲ್ಲಿ 32 ದೇವರ ಕಾಡುಗಳ ನಿರ್ವಹಣೆ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸಲು ನಿರ್ಧರಿಸಲಾಗಿರುವುದು. ಪ್ರಸ್ತುತ ಬಜೆಟ್ನಲ್ಲಿ ಸಹ ಈ ಒಂದು ದೇವರ ಕಾಡುಗಳು ಗಮನವನ್ನು ಸೆಳೆದಿದ್ದು, ಸೊ ಕರ್ನಾಟಕದಲ್ಲಿ ಇರುವ 92 ದೇವರ ಕಾಡುಗಳ ಪೈಕಿ ಸುಮಾರು 32 ದೇವರ ಕಾಡುಗಳ ನಿರ್ವಹಣೆ ಮತ್ತು ಅಭಿವೃದ್ಧಿಗಾಗಿ ಪ್ರಸ್ತುತ ವರ್ಷದಲ್ಲಿ ಈ ಒಂದು ನಮ್ಮ ಕರ್ನಾಟಕ ಸರ್ಕಾರ ಯೋಜನೆಗಳನ್ನು ರೂಪಿಸಲು ನಿರ್ಧರಿಸಲಾಗಿದೆ. ಸೊ ಈ ಒಂದು ದೇವರ ಕಾಡುಗಳು ದೈವಿಕವಾಗಿ ಹಾಗೂ ಜೀವವೈವಿಧ್ಯತೆಯ ದೃಷ್ಟಿಯಿಂದಲೂ ಸಹ ಪ್ರಾಮುಖ್ಯತೆಯನ್ನು ಪಡೆದಿದ್ದು, ಜೀವವೈವಿಧ್ಯತೆಯ ಸಂರಕ್ಷಣೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಹಾಗಾಗಿ ಪ್ರಸ್ತುತ ಬಜೆಟ್ನಲ್ಲಿ 32 ದೇವರ ಕಾಡುಗಳನ್ನು ನಿರ್ವಹಣೆ ಮಾಡಲು ಮತ್ತು ಅಭಿವೃದ್ಧಿ ಮಾಡಲು ಕಾರ್ಯಕ್ರಮಗಳನ್ನು ರೂಪಿಸುವಂತೆ ಪ್ರಸ್ತುತ ಬಜೆಟ್ನಲ್ಲಿ ನಿರ್ಧರಿಸಲಾಗಿರುವುದು. ಸೊ ಹಾಗಾಗಿ ಈ ಒಂದು ದೇವರ ಕಾಡುಗಳ ಬಗ್ಗೆ ನಿಮಗೆ ಸ್ವಲ್ಪ ಮಾಹಿತಿ ಇರುವುದು ಅತ್ಯವಶ್ಯಕವಾಗಿರುವುದು. ಸೊ ಮುಂಬರುವ ಪ್ರಶ್ನೆಗಳು ಇದರ ಮೇಲೆ ನಾವು ಪ್ರಶ್ನೆಗಳನ್ನು ನಿರೀಕ್ಷಿಸಬಹುದಾಗಿದ್ದು, ಸೊ ಈ ಒಂದು ಪಟ್ಟಿಯನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ಮುಂಬರುವ ಪರೀಕ್ಷೆಗಳಲ್ಲಿ ಇದರ ಮೇಲೆ ಪ್ರಶ್ನೆಗಳನ್ನು ಕೇಳುವ ಸಂಭವ ಅಧಿಕ ಇರುವುದು. ಸೊ ಮುಂದಿನ ಪ್ರಶ್ನೆ, ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಗೂಡು ಕಟ್ಟಲು ಪ್ರಸಿದ್ಧಿ ಪಡೆದಂಥ ಸ್ಥಳ ಯಾವುದು? ಸೊ ಆಮೆಗಳಲ್ಲಿ ಸಾಮೂಹಿಕವಾಗಿ ಮತ್ತು ವಾರ್ಷಿಕವಾಗಿ ಮೊಟ್ಟೆಗಳನ್ನಿಡಲು ದಡಕ್ಕೆ ಬಂದು ಗೂಡನ್ನು ಕಟ್ತವೆ. ಸೊ ನಮ್ಮ ಭಾರತದಲ್ಲಿ ಆ ಒಂದು ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಬಂದು ಗೂಡು ಕಟ್ಟಲು ಪ್ರಸಿದ್ಧಿಯನ್ನು ಪಡೆದಿರುವಂಥ ಸ್ಥಳ ಯಾವುದು ಅನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಸೊ ಆಪ್ಷನ್ಗಳನ್ನು ನೋಡೋದಿದ್ರೆ ಪಡುಬಿದ್ರಿ ಬೀಚ್, ನಮ್ಮ ಕರ್ನಾಟಕದ ಪಡುಬಿದ್ರಿ ಬೀಚ್, ಅಂಡಮಾನ್ ಮತ್ತು Nicobar beach, Gahirmatha beach, Malpe beach. ಇಲ್ಲಿ ಸರಿಯಾದ ಉತ್ತರ ಗಹಿರ್ಮಾತಾ ಬೀಚ್. ಸೊ ಗಹಿರ್ಮಾತಾ ಬೀಚ್ನಲ್ಲಿ ಪ್ರತಿ ವರ್ಷ ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಬಂದು ಗೂಡು ಕಟ್ಟಿ ಮೊಟ್ಟೆಗಳನ್ನಿಡಲು ಪ್ರಸಿದ್ಧಿಯನ್ನು ಪಡೆದಿರುವಂಥ ಸ್ಥಳ ಗಹಿರ್ಮಾತಾ ಬೀಚ್ ಆಗಿರುವುದು. ಸೊ ಒಡಿಸ್ಸಾ ರಾಜ್ಯದಲ್ಲಿರುವ ಗಹಿರ್ಮಾತಾ ಬೀಚ್ ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಬಂದು ಗೂಡು ಕಟ್ಟಲು ಪ್ರಸಿದ್ಧಿಯನ್ನು ಪಡೆದಿರುವಂಥ ಸ್ಥಳ. ಸೊ ಈ ಒಂದು ಸಾಮೂಹಿಕವಾಗಿ ಗೂಡು ಕಟ್ಟುವ ಒಂದು ಪ್ರಕ್ರಿಯೆಯನ್ನು ನಾವು ಅರಿಬಾಡ ಅಂತೇಳಿ ಕರಿತೇವೆ. ಸೊ ಇದನ್ನು ಸಹ ಹಿಂದೆ ನಡೆದ ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಅರಿಬಾಡ ಎಂದರೆ ಆಮೆಗಳು ಸಾಮೂಹಿಕವಾಗಿ ಈ ಒಂದು ಚಿತ್ರದಲ್ಲಿ ಕಾಣುತ್ತಿರುವಂತೆ ಸಾಮೂಹಿಕವಾಗಿ ದಡಕ್ಕೆ ಬಂದು ಗೂಡುಗಳನ್ನು ಕಟ್ಟಿ ಮೊಟ್ಟೆಯನ್ನು ಇಡುವ ಒಂದು ವಿದ್ಯಮಾನಕ್ಕೆ ನಾವು ಅರಿಬಾಡ ವಿದ್ಯಮಾನ ಅಂತೇಳಿ ಕರಿತೇವೆ. ಸೊ ನಮ್ಮ ಭಾರತದಲ್ಲಿ ಈ ಥರದ ಒಂದು ವಿದ್ಯಮಾನವನ್ನು ನಾವು ಒಡಿಸ್ಸಾ ರಾಜ್ಯದಲ್ಲಿರುವ ಗಹಿರ್ಮಾತಾ ಬೀಚ್ನಲ್ಲಿ ನೋಡಬಹುದಾಗಿದ್ದು, ಅಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ದಡಕ್ಕೆ ಬಂದು ಗೂಡುಗಳನ್ನು ಕಟ್ಟುವ ಒಂದು ಪ್ರಕ್ರಿಯೆ ನಡೆಯುತ್ತದೆ. ಸೊ ಅದಲ್ಲದೆ ಭಾರತದಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಕೊರಿಂಗಾ ವೈಲ್ಡ್ ಲೈಫ್ ಸ್ಯಾಂಚುರಿ, ಆಂಧ್ರ ಪ್ರದೇಶದಲ್ಲಿ ಕಂಡುಬರುವಂಥ ಕೊರಿಂಗಾ ವೈಲ್ಡ್ ಲೈಫ್ ಸ್ಯಾಂಚುರಿಯಲ್ಲಿ ಸಹ ಈ ಒಂದು ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಗೂಡನ್ನು ಕಟ್ತವೆ. ಸೊ ಈ ಒಂದು ಕೊರಿಂಗಾ ವೈಲ್ಡ್ ಲೈಫ್ ಸ್ಯಾಂಚುರಿ ಮ್ಯಾಂಗ್ರೋವ್ ಅರಣ್ಯವಾಗಿದ್ದು, ಇದು ಕೂಡ ಸಮುದ್ರ ತಟದಲ್ಲಿರುವಂಥ ಒಂದು ವೈಲ್ಡ್ ಲೈಫ್ ಸ್ಯಾಂಚುರಿ. ಹಾಗಾಗಿ ನಮ್ಮ ಭಾರತದಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಗೂಡು ಕಟ್ಟಲು ಪ್ರಸಿದ್ಧವಾಗಿರುವಂಥ ಎರಡು ಸ್ಥಳಗಳೆಂದರೆ ಒಂದು ಕೊರಿಂಗಾ ವೈಲ್ಡ್ ಲೈಫ್ ಸ್ಯಾಂಚುರಿ, ಇನ್ನೊಂದು ಒಡಿಸ್ಸಾ ರಾಜ್ಯದಲ್ಲಿರುವಂಥ ಗಹಿರ್ಮಾತಾ ಬೀಚ್. ಇಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಬಂದು ಗೂಡನ್ನು ಕಟ್ಟಿ ಮೊಟ್ಟೆಯನ್ನಿಡುವಂಥ ಒಂದು ವಿದ್ಯಮಾನ, ಅದಕ್ಕೆ ನಾವು ಅರಿಬಾಡ ವಿದ್ಯಮಾನ ಅಂತೇಳಿ ಕರಿತೇವೆ. ಸೊ ಈ ಒಂದು ಆಲಿವ್ ರಿಡ್ಲೆ ಆಮೆಯು IUCN ಪಟ್ಟಿಯ ಪ್ರಕಾರ ವಲ್ನರೇಬಲ್ ಅಥವಾ ಅಳಿವಿನಂಚಿನಲ್ಲಿರುವ ಪ್ರಭೇದವಾಗಿದ್ದು, ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವಂಥ ಒಂದು ಆಮೆ ಯಾವುದಂದರೆ ಅದು ಆಲಿವ್ ರಿಡ್ಲೆ ಆಮೆ, ಹಾಗೂ ಅತ್ಯಂತ ಚಿಕ್ಕ ಆಮೆಗಳ ಪೈಕಿ ಆಲಿವ್ ರಿಡ್ಲೆ ಆಮೆ ಕೂಡ ಒಂದು. ಸೊ ನಮ್ಮ ಭಾರತದಲ್ಲಿ ಆಲಿವ್ ರಿಡ್ಲೆ ಆಮೆಗಳು ಸಾಮೂಹಿಕವಾಗಿ ಗೂಡು ಕಟ್ಟುವುದು ಗಹಿರ್ಮಾತಾ ಬೀಚ್, ಒಡಿಸ್ಸಾ. ಸೊ ಮುಂದಿನ ಪ್ರಶ್ನೆಯನ್ನು ನೋಡುವುದಾದರೆ, ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳ ಮಧ್ಯೆ ಕೊಂಡಿಯಂತಿರುವ ಪ್ರದೇಶ ಯಾವುದು? ಈ ಕೆಳಗೆ ಕೊಟ್ಟಿರುವಂಥ ಪ್ರದೇಶಗಳಲ್ಲಿ ಪೂರ್ವ ಬೆಟ್ಟ ಮತ್ತು ಪಶ್ಚಿಮ ಘಟ್ಟಗಳ ಮಧ್ಯೆ ಕೊಂಡಿಯಂತಿರುವ ಪ್ರದೇಶ ಯಾವುದು ಅಂತೇಳಿ ಕೇಳಿದಾನೆ. ಸೊ ಈ ಒಂದು ಪ್ರಶ್ನೆಯನ್ನು UPSC 2017ರಲ್ಲಿ ಕೇಳಿದ್ದು. ನಮಗೀಗಾಗಲೇ ಸಾಮಾನ್ಯವಾಗಿ ತಿಳಿದಿದೆ, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳ ಮಧ್ಯೆ ಇರುವಂಥ ಒಂದು ಪ್ರದೇಶ ಅಥವಾ ಅವುಗಳನ್ನು ಬೆಸೆಯುವಂಥ ಪ್ರದೇಶ ಯಾವುದಂದರೆ ಅದು ನೀಲಗಿರಿ ಬೆಟ್ಟಗಳು. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳ ಮಧ್ಯೆ ಕೊಂಡಿಯಂತಿರುವ ಪ್ರದೇಶವನ್ನು ನಾವು ಗುರುತಿಸಬೇಕಾಗಿರುವುದು. ಸೊ ಇಲ್ಲಿ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಸತ್ಯಮಂಗಲ ಟೈಗರ್ ರಿಸರ್ವ್, ನಲ್ಲಮಲ್ಲ ಅರಣ್ಯ, ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಹಾಗೂ ಶೇಷಾಚಲಂ ನ್ಯಾಷನಲ್ ಪಾರ್ಕ್. ಇಲ್ಲಿ ಸರಿಯಾದ ಉತ್ತರ ಸತ್ಯಮಂಗಲ ಟೈಗರ್ ರಿಸರ್ವ್. ಈ ಒಂದು ಸತ್ಯಮಂಗಲ ಟೈಗರ್ ರಿಸರ್ವ್ ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳ ನಡುವೆ ಕೊಂಡಿಯಂತಿರುವ ಅಥವಾ ಅವುಗಳನ್ನು ಬೆಸೆಯುವಂಥ ಒಂದು ಪ್ರದೇಶವಾಗಿರುವುದು. ಸೊ ಈ ಒಂದು ಸತ್ಯಮಂಗಲ ಟೈಗರ್ ರಿಸರ್ವ್ ತಮಿಳುನಾಡಿನಲ್ಲಿದ್ದು, ನಾ ಈಗಾಗಲೇ ಹೇಳಿರುವಂತೆ ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ನ ಭಾಗವಾಗಿರುವುದು. ಪೂರ್ವ ಘಟ್ಟಗಳು ಮತ್ತು ಪಶ್ಚಿಮ ಘಟ್ಟಗಳನ್ನು ಸೇರಿಸುವಂಥ ಒಂದು ಅಥವಾ ಬೆಸೆಯುವಂಥ ಒಂದು ಪ್ರದೇಶ ನೀಲಗಿರಿ ಬೆಟ್ಟಗಳಾಗಿದ್ದು, ಈ ಒಂದು ಸತ್ಯಮಂಗಲ ಟೈಗರ್ ರಿಸರ್ವ್ ತಮಿಳುನಾಡು ರಾಜ್ಯದಲ್ಲಿದ್ದು, ಈ ಒಂದು ಸತ್ಯಮಂಗಲ ಟೈಗರ್ ರಿಸರ್ವ್ ನೀಲಗಿರಿ ಬಯೋಸ್ಪಿಯರ್ನ ಭಾಗವಾಗಿರುವುದು. ಸೊ ಅದಲ್ಲದೆ ನಾವು ಆಪ್ಷನ್ನಲ್ಲಿ ನಲ್ಲಮಲ್ಲ ಅರಣ್ಯವನ್ನು ಸಹ ನೋಡಿದ್ವಿ. ಸೊ ಈ ಒಂದು ನಲ್ಲಮಲ್ಲ ಅರಣ್ಯ ಪ್ರದೇಶವು ಆಂಧ್ರ ಪ್ರದೇಶದಲ್ಲಿದ್ದು ಪುಣ್ಯಕ್ಷೇತ್ರ ಶ್ರೀಶೈಲಂ ಈ ಒಂದು ನಲ್ಲಮಲ್ಲ ಅರಣ್ಯದ ಒಂದು ಭಾಗದಲ್ಲಿರುವುದು. ಹಾಗಾಗಿ ಸತ್ಯಮಂಗಲ ಟೈಗರ್ ರಿಸರ್ವ್ ಎನ್ನುವುದು ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳನ್ನು ಬೆಸೆಯುವಂಥ ಒಂದು ಕೊಂಡಿಯಾಗಿರುವುದು. ಇದು ಒಂದು ನೀಲಗಿರಿ ಬಯೋಸ್ಪಿಯರ್ನ ಭಾಗವಾಗಿರುವುದು. ಸೊ ಅದಲ್ಲದೆ ಆಪ್ಷನ್ನಲ್ಲಿ ನಾವು ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ ಅನ್ನು ಸಹ ನೋಡಿದ್ವಿ. ಈ ಒಂದು ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ ಆಂಧ್ರ ಪ್ರದೇಶದಲ್ಲಿದ್ದು 2010ನೇ ಇಸ್ವಿಯಲ್ಲಿ ಇದನ್ನು ಬಯೋಸ್ಪಿಯರ್ ರಿಸರ್ವ್ ಅಂತೇಳಿ ಘೋಷಣೆ ಮಾಡಿದರು. ಈ ಒಂದು ಬಯೋಸ್ಪಿಯರ್ ರಿಸರ್ವ್ ಆಂಧ್ರ ಪ್ರದೇಶದ ಕಡಪ ಮತ್ತು ಚಿತ್ತೂರು ಎರಡೂ ಜಿಲ್ಲೆಗಳಲ್ಲಿ ವಿಸ್ತರಿಸಲಾಗಿದ್ದು, ಸೊ ಈ ಒಂದು ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ನಲ್ಲಿ ನಾವು ಮುಖ್ಯವಾಗಿ ಎರಡು ಪ್ರಮುಖ ಆಕರ್ಷಣೀಯ ಅಂಶಗಳನ್ನು ಕಾಣ್ತೀವಿ. ಮೊದಲನೇದಾಗಿ ಸ್ಲೆಂಡರ್ ಲೋರಿಸ್, ಅಂದರೆ ಕಾಡು ಪಾಪ ಅಂತೇಳಿ ಏನು ಕನ್ನಡದಲ್ಲಿ ನಾವು ಕರಿತೇವೆ. ಈ ಒಂದು ಜೀವಿಯು ಅಳಿವಿನಂಚಿನಲ್ಲಿದ್ದು ಆಂಧ್ರ ಪ್ರದೇಶದ ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ನಲ್ಲಿ ಕಾಣಬಹುದು. ಸೊ ಅದಲ್ಲದೆ ನಾವು ಏನು ರಕ್ತಚಂದನ ಅಥವಾ ರೆಡ್ ಸ್ಯಾಂಡರ್ಸ್ ಅಂತೇಳಿ ಕರಿತೇವೆ. ಈ ಒಂದು ರಕ್ತಚಂದನ ಅಥವಾ ರೆಡ್ ಸ್ಯಾಂಡರ್ಸ್ ಶ್ರೀಗಂಧಕ್ಕಿಂತ ಹೆಚ್ಚಿನ ಬೆಲೆಯನ್ನು ಹೊಂದಿದ್ದು, ಸೊ ಈ ಒಂದು ಸಸ್ಯವು ಸಹ ತೀವ್ರ ಅಳಿವಿನಂಚಿನಲ್ಲಿರುವ ಸಸ್ಯವಾಗಿದೆ. ಇದನ್ನು ಸಹ ನಾವು ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ ಆಂಧ್ರ ಪ್ರದೇಶದಲ್ಲಿ ಕಾಣಬಹುದು. ಸೊ ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ ಇರುವುದು ಆಂಧ್ರ ಪ್ರದೇಶದಲ್ಲಿ. ಅಲ್ಲಿ ಎರಡು ಮುಖ್ಯ ಅಂಶಗಳು ನೆನಪಿಡಬೇಕಾಗಿದೆ ಏನಂದರೆ ಸ್ಲೆಂಡರ್ ಲೋರಿಸ್ ಅಥವಾ ನಾವು ಕನ್ನಡದಲ್ಲಿ ಕಾಡುಪಾಪು ಅಂತೇಳಿ ಕರಿತೀವಿ. ಸೊ ಅದಲ್ಲದೆ ರಕ್ತಚಂದನ ಮರಗಳನ್ನು ಸಹ ನಾವು ಈ ಒಂದು ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ನಲ್ಲಿ ನೋಡ್ಬೋದು. ಸೊ ನಿಮಗೆಲ್ಲ ಗೊತ್ತಿರುವಂತೆ ಸೊ ನಮ್ಮ ಕರ್ನಾಟಕದ ರಾಜ್ಯ ಮರ ಶ್ರೀಗಂಧ ಮರವಾಗಿರುವುದು. ಇದು ಸಹ ನಮ್ಮ ಭಾರತದ ಪೂರ್ವ ಘಟ್ಟಗಳಲ್ಲಿ ಯಥೇಚ್ಛವಾಗಿ ದೊರೆಯುವಂಥದ್ದು. ಸೊ ಎಲೆ ಉದುರಿಸುವ ಕಾಡುಗಳಲ್ಲಿ ಈ ಒಂದು ಶ್ರೀಗಂಧದ ಮರ ಕಾಣುತ್ತದೆ. ಸೊ ಈ ಒಂದು ಶ್ರೀಗಂಧದ ಮರವು ಹೆಚ್ಚಾಗಿ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡುಬರುವುದಿಲ್ಲ, ಬದಲಾಗಿ ಎಲೆ ಉದುರಿಸುವಂಥ ಅರಣ್ಯಗಳಲ್ಲಿ ಕಂಡುಬರುವುದು. ಸೊ ಈ ಒಂದು ಪಶ್ಚಿಮ ಘಟ್ಟಗಳು ನಿತ್ಯ ಹರಿದ್ವರ್ಣ ಕಾಡುಗಳಾಗಿದ್ದು, ಬದಲಾಗಿ ಈ ಒಂದು ಪೂರ್ವ ಘಟ್ಟಗಳು ಎಲೆ ಉದುರಿಸುವ ಕಾಡುಗಳಾಗಿವೆ. ಹಾಗಾಗಿ ನಾವು ಶ್ರೀಗಂಧದ ಮರಗಳನ್ನು ಹೆಚ್ಚಾಗಿ ಈ ಒಂದು ಪೂರ್ವ ಘಟ್ಟಗಳಲ್ಲಿ ಕಾಣುತ್ತೇವೆ. ಸೊ ಸ್ಲೆಂಡರ್ ಲೋರಿಸ್ ಮತ್ತು ರಕ್ತಚಂದನ ಈ ಒಂದು ಶೇಷಾಚಲಂ ಬಯೋಸ್ಪಿಯರ್ ರಿಸರ್ವ್ನಲ್ಲಿ ಕಂಡುಬರುವಂಥ ಜೀವಿ ಮತ್ತು ಮರವಾಗಿರುವುದು. ಸೊ ಮುಂದಿನ ಪ್ರಶ್ನೆ, ಕರ್ನಾಟಕದಲ್ಲಿ ತೋಳಧಾಮ ಕಂಡುಬರುವುದೆಲ್ಲಿ? ಬೋನಾಳ, ಬಂಕಾಪುರ, ಆದಿಚುಂಚನಗಿರಿ ಮತ್ತು ಎಡಹಳ್ಳಿ. ಇಲ್ಲಿ ಸರಿಯಾದಂಥ ಉತ್ತರ ಬಂಕಾಪುರವಾಗಿರುವುದು. ಪ್ರಸ್ತುತ ವರ್ಷದ ಬಜೆಟ್ನಲ್ಲಿ ಕೊಪ್ಪಳ ಜಿಲ್ಲೆಯ ಬಂಕಾಪುರದಲ್ಲಿ ಪ್ರಥಮ ತೋಳಧಾಮವನ್ನು ನಿರ್ಮಿಸಲು ನಿರ್ಧರಿಸಲಾಗಿದೆ. ಸೊ ಈ ಒಂದು ತೋಳಧಾಮವನ್ನು ಕರ್ನಾಟಕದಲ್ಲಿ ಪ್ರಥಮವಾಗಿ ಕೊಪ್ಪಳ ಜಿಲ್ಲೆ ಬಂಕಾಪುರದಲ್ಲಿ ನಿರ್ಮಿಸಲು ಈ ಒಂದು ಪ್ರಸ್ತುತ ಬಜೆಟ್ನಲ್ಲಿ ಘೋಷಣೆ ಮಾಡಲಾಗಿದ್ದು, ಸೊ ಹಾಗಾಗಿ ಕರ್ನಾಟಕದ ತೋಳಧಾಮವಿರುವುದು ಕೊಪ್ಪಳ ಜಿಲ್ಲೆಯ ಬಂಕಾಪುರದಲ್ಲಿ. ಸೊ ಈ ಬೋನಾಳ ಎನ್ನುವುದು ಯಾದಗಿರಿ ಜಿಲ್ಲೆಯಲ್ಲಿರುವಂಥ ಒಂದು ಪಕ್ಷಿಧಾಮವಾಗಿದ್ದು, ಕರ್ನಾಟಕದ ಎರಡನೇ ಅತಿ ದೊಡ್ಡ ಪಕ್ಷಿಧಾಮ ಯಾವುದಂದರೆ ಅದು ಬೋನಾಳ ಪಕ್ಷಿಧಾಮ. ರಂಗನತಿಟ್ಟು ಪಕ್ಷಿಧಾಮ ಕರ್ನಾಟಕದ ಮೊದಲನೇ ದೊಡ್ಡ ಪಕ್ಷಿಧಾಮವಾಗಿದ್ದು, ಸೊ ಕರ್ನಾಟಕದ ಎರಡನೇ ಅತಿ ದೊಡ್ಡ ಪಕ್ಷಿಧಾಮ ಅಂದರೆ ಯಾದಗಿರಿ ಜಿಲ್ಲೆಯಲ್ಲಿರುವಂಥ ಬೋನಾಳ ಪಕ್ಷಿಧಾಮ.
ಸೊ ಅದಲ್ಲದೆ ನಾವು ಆಪ್ಷನ್ನಲ್ಲಿ ಎಡಹಳ್ಳಿ ಎನ್ನುವಂಥ ಒಂದು ಆಪ್ಷನ್ ಸಹ ನೋಡಿದ್ವಿ. ಸೊ ಈ ಒಂದು ಎಡಹಳ್ಳಿ ಎನ್ನುವಂಥ ಪ್ರದೇಶ ಬಾಗಲಕೋಟೆ ಡಿಸ್ಟಿಕ್ನಲ್ಲಿದ್ದು ಚಿಂಕಾರ ಅಥವಾ ಇಂಡಿಯನ್ ಗೇಜಲ್ಲೆ ಎನ್ನುವಂಥ ಪ್ರಾಣಿಗೆ ಪ್ರಸಿದ್ಧಿಯನ್ನು ಪಡೆದಿರುವಂಥ ಸ್ಥಳವಾಗಿದ್ದು, ಕರ್ನಾಟಕದ ಪ್ರಥಮ ಚಿಂಕಾರ ವನ್ಯಜೀವಿ ಧಾಮವನ್ನು ಈ ಒಂದು ಎಡಹಳ್ಳಿಯಲ್ಲಿ ಸ್ಥಾಪಿಸಲಾಗಿರುವುದು. ಸೊ ಅದಲ್ಲದೆ ನಾವು ಆದಿಚುಂಚನಗಿರಿಯಲ್ಲಿ ನವಿಲು ಧಾಮವನ್ನು ಕಾಣುತ್ತೇವೆ. ಸೊ ಅದಲ್ಲದೆ ನಾವು ಕರ್ನಾಟಕದಲ್ಲಿರುವಂಥ ಕರಡಿಧಾಮಗಳನ್ನು ನೋಡುವುದಾದರೆ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಎರಡು ಕರಡಿಧಾಮಗಳನ್ನು ಕಾಣುತ್ತೇವೆ. ಮೊದಲನೆಯದು ದರೋಜಿ ಕರಡಿಧಾಮ, ಎರಡನೆಯದು ಗುಡಿಕೋಟೆ ಕರಡಿಧಾಮ. ಸೊ ಅದೇ ರೀತಿ ತುಮಕೂರು ಜಿಲ್ಲೆಯಲ್ಲಿರುವಂಥ ತಿಮ್ಲಾಪುರ ಸಹ ಒಂದು ಕರಡಿಧಾಮವಾಗಿರುವುದು. ಸೊ ಇತ್ತೀಚೆಗೆ ಅರಸೀಕೆರೆಯಲ್ಲಿ, ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಸಹ ಕರಡಿಧಾಮವನ್ನು ನಿರ್ಧರಿಸಲು ಸರ್ಕಾರ ನಿರ್ಧರಿಸಿರುವುದು. ಸೊ ಅದಲ್ಲದೆ ಪ್ರಸ್ತುತ ವರ್ಷದಲ್ಲಿ ಹಿರೇಸುಲಿಕೆರೆ, ಕೊಪ್ಪಳ ಜಿಲ್ಲೆಯಲ್ಲಿ ಬರುವಂಥ ಹಿರೇಸುಲಿಕೆರೆಯನ್ನು ಸಹ ಕರಡಿಧಾಮವಾಗಿ ಘೋಷಣೆ ಮಾಡಿರುವರು. ಸೊ ಇಲ್ಲಿ ಮುಖ್ಯವಾಗಿ ನೆನಪಿಡಬೇಕಾದ ಅಂಶಗಳೆಂದರೆ ಆದಿಚುಂಚನಗಿರಿ ಕರ್ನಾಟಕದಲ್ಲಿ ನವಿಲುಧಾಮವಿರುವುದು ಆದಿಚುಂಚನಗಿರಿಯಲ್ಲಿ. ಸೊ ಇಂಡಿಯನ್ ಗೇಜಲ್ಲೆ ಅಥವಾ ಚಿಂಕಾರ ವನ್ಯಜೀವಿಧಾಮ ಇರುವುದು ಎಡಹಳ್ಳಿ. ಈ ಒಂದು ಎಡಹಳ್ಳಿ ಕಂಡುಬರುವುದು ಬಾಗಲಕೋಟೆ ಜಿಲ್ಲೆಯಲ್ಲಿ. ಸೊ ಕರ್ನಾಟಕದಲ್ಲಿರುವಂಥ ಕರಡಿಧಾಮಗಳನ್ನು ಇಲ್ಲಿ ಪಟ್ಟಿ ಮಾಡ್ತಾ ಹೋಗಿದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಎರಡು, ದರೋಜಿ ಮತ್ತು ಗುಡಿಕೋಟೆ, ತುಮಕೂರು ಜಿಲ್ಲೆಯ ತಿಮ್ಲಾಪುರ, ಹಾಸನ ಜಿಲ್ಲೆಯ ಅರಸೀಕೆರೆ ಹಾಗೂ ಪ್ರಸ್ತುತ ವರ್ಷದಲ್ಲಿ ಹೊಸದಾಗಿ ನಿರ್ಮಿಸುವಂಥ ಕರಡಿಧಾಮ ಯಾವುದಂದರೆ ಹಿರೇಸುಲಿಕೆರೆ, ಇದು ಕೊಪ್ಪಳ ಜಿಲ್ಲೆಯಲ್ಲಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬಂಕಾಪುರ. ಕರ್ನಾಟಕದಲ್ಲಿ ತೋಳಧಾಮ ಕಂಡುಬರುವುದು ಕೊಪ್ಪಳ ಜಿಲ್ಲೆಯ ಬಂಕಾಪುರವಾಗಿರುವುದು. ಸೊ ಮುಂದಿನ ಪ್ರಶ್ನೆ, ಕುನೋ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಸೊ ಇತ್ತೀಚೆಗೆ ಈ ಒಂದು ಕುನೋ ರಾಷ್ಟ್ರೀಯ ಉದ್ಯಾನವನವು ಸುದ್ದಿಯಲ್ಲಿದ್ದು, ಈ ಒಂದು ರಾಷ್ಟ್ರೀಯ ಉದ್ಯಾನವನವು ಮಧ್ಯಪ್ರದೇಶದಲ್ಲಿರುವುದು. ಇತ್ತೀಚೆಗೆ ಸುದ್ದಿಯಲ್ಲಿರುವಂಥ ಕುನೋ ಪಲ್ಪರ್ ನ್ಯಾಷನಲ್ ಪಾರ್ಕ್ ಮಧ್ಯಪ್ರದೇಶದಲ್ಲಿರುವುದು. ಸೊ ಮಧ್ಯಪ್ರದೇಶದಲ್ಲಿರುವಂಥ ಕುನೋ ನ್ಯಾಷನಲ್ ಪಾರ್ಕಿಗೆ ಇತ್ತೀಚೆಗೆ ದಕ್ಷಿಣ ಆಫ್ರಿಕಾದಿಂದ ಚೀತಾಗಳನ್ನು ಮರುಪರಿಚಯಿಸಲಾಗಿದೆ. ಈ ಒಂದು ಚೀತಾಗಳು ಭಾರತದಲ್ಲಿ ಅಳಿದು ಹೋಗಿರುವಂಥ ಜೀವಿಯಾಗಿದ್ದು, ದಕ್ಷಿಣ ಆಫ್ರಿಕಾದಿಂದ ಆ ಚೀತಾಗಳನ್ನು ಮತ್ತೆ ಪುನರ್ ಮರುಪರಿಚಯಿಸಲಾಗಿರುವುದು ಎಲ್ಲಿ? ಮಧ್ಯಪ್ರದೇಶದ ಕುನೋ ನ್ಯಾಷನಲ್ ಪಾರ್ಕ್ನಲ್ಲಿ. ಅದೇ ರೀತಿ ನೀವು ಗುಜರಾತ್ನಲ್ಲಿ ಗಿರ್ ಅನ್ನುವ ನ್ಯಾಷನಲ್ ಪಾರ್ಕ್ ಇದ್ದು, ಅಲ್ಲಿ ನೀವು ಆ ಒಂದು ನ್ಯಾಷನಲ್ ಪಾರ್ಕ್ ಏಷ್ಯಾಟಿಕ್ ಲಯನ್ ಅಥವಾ ಸಿಂಹಗಳಿಗೆ ಪ್ರಸಿದ್ಧಿಯನ್ನು ಪಡೆದಿರುವಂಥ ಒಂದು ರಾಷ್ಟ್ರೀಯ ಉದ್ಯಾನವನವಾಗಿರುವುದು. ಸೊ ಅದೇ ರೀತಿ ಗುಜರಾತ್ನ ಗಿರ್ ಎನ್ನುವುದು ಸಹ ಒಂದು ಹಸುವಿನ ತಳಿಯೂ ಸಹ ಇದ್ದು, ಈ ಒಂದು ಹಸುವಿನ ತಳಿಯ ಮೂಲ ಗುಜರಾತ್ನ ಗಿರ್ ಆಗಿರುವುದು. ಗಿರ್ ಹಸುವಿನ ತಳಿಯು ಸಹ ಒಂದು ಪ್ರಸಿದ್ಧಿ ಪಡೆದಂಥ ಭಾರತದ ಹಸುವಿನ ತಳಿಯಾಗಿರುವುದು. ಸೊ ಮುಂದಿನ ಪ್ರಶ್ನೆ, ಸೆಟ್ಟಿಹಳ್ಳಿ ವನ್ಯಜೀವಿಧಾಮ ಕಂಡು ಬರುವುದು ಎಲ್ಲಿ? ಸೊ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಕೊಡಗು, ದಕ್ಷಿಣ ಕನ್ನಡ, ಶಿವಮೊಗ್ಗ ಹಾಗೂ ಮೈಸೂರು. ಇಲ್ಲಿ ಸರಿಯಾದಂಥ ಉತ್ತರ ಶಿವಮೊಗ್ಗ. ಶಿವಮೊಗ್ಗದಲ್ಲಿ ನಾವು ಸೆಟ್ಟಿಹಳ್ಳಿ ವನ್ಯಜೀವಿಧಾಮವನ್ನು ಕಾಣ್ತೇವೆ. ಸೊ ಕೊಡಗಿನಲ್ಲಿರುವಂಥ ವನ್ಯಜೀವಿಧಾಮ ಮೂಕಾಂಬಿಕಾ ವನ್ಯಜೀವಿಧಾಮ. ಮೈಸೂರಿನಲ್ಲಿ ಕಂಡುಬರುವಂಥ ವನ್ಯಜೀವಿಧಾಮ ಬಂಡೀಪುರ ಚಾಮರಾಜನಗರ. ಮೈಸೂರಿನಲ್ಲಿ ನಾಗರಹೊಳೆ ವನ್ಯಜೀವಿಧಾಮವು ಮೈಸೂರು ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ವನ್ಯಜೀವಿಧಾಮವಾಗಿರುವುದು. ಹಾಗಾಗಿ ಸೆಟ್ಟಿಹಳ್ಳಿ ವನ್ಯಜೀವಿಧಾಮ ಕಂಡುಬರುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ.
ಸೊ ಈ ಒಂದು ಶೆಟ್ಟಿಹಳ್ಳಿ ವನ್ಯಜೀವಿಧಾಮವು ಶಿವಮೊಗ್ಗ ಜಿಲ್ಲೆಯಲ್ಲಿರುವುದು. ಈ ಒಂದು ಶಿವಮೊಗ್ಗ ಜಿಲ್ಲೆಯನ್ನು ಕೆಳದಿ ನಾಯಕರು ಆಳಿರುವರು. ಸೊ ಅದಲ್ಲದೆ ವಿಶ್ವವಿಖ್ಯಾತ ಜೋಗ ಜಲಪಾತವಿರುವುದು ಸಹ ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿಯೇ. ಸೊ ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವುದು ಕೊಳೆ ತಿನ್ನಿಯಾಗಿರುವುದು ಅಂದರೆ ಸ್ಯಾಪ್ರೋಫೈಟಿಕ್ ಆರ್ಗನಿಸಮ್. ಸೊ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಕ್ಯಾಕ್ಟಸ್, ಆರ್ಕಿಡ್, ಅಣಬೆ ಹಾಗೂ ಡಯಟಮ್ಗಳು. ಸೊ ಇಲ್ಲಿ ಸರಿಯಾದ ಉತ್ತರ ಅಣಬೆ ಅಥವಾ ಶಿಲೀಂಧ್ರವಾಗಿರುವುದು. ಸೊ ಇಲ್ಲಿ ಕ್ಯಾಕ್ಟಸ್ ಎನ್ನುವುದು ಮರುಭೂಮಿಯಲ್ಲಿ ಬೆಳೆಯುವಂಥ ಸಸ್ಯವಾಗಿದ್ದು, ಸೊ ಇದು ಕೊಳೆತಿನ್ನಿಗೆ ಉದಾಹರಣೆಯಲ್ಲ. ಸೊ ಆರ್ಕಿಡ್ ಎನ್ನುವುದು ಅಪ್ಪು ಸಸ್ಯ, ಬೇರೊಂದು ಸಸ್ಯಗಳ ಮೇಲೆ ಬೆಳೆಯುವಂಥ ಸಸ್ಯಗಳನ್ನು ನಾವು ಅಪ್ಪು ಸಸ್ಯಗಳಂತೇಳಿ ಕರಿತೇವೆ. ಸೊ ಹಾಗಾಗಿ ಆರ್ಕಿಡ್ ಎನ್ನುವುದು ಅಪ್ಪು ಸಸ್ಯವಾಗಿದ್ದು ಇಲ್ಲಿ ಕೊಳೆತಿನ್ನಿಗೆ ಉದಾಹರಣೆ ಅಲ್ಲ. ಸೊ ಡಯಟಮ್ ಎನ್ನುವುದು ಇದೊಂದು ಸಮುದ್ರ ಜೀವಿಯಾಗಿದ್ದು ಇದು ಫೈಟೋಪ್ಲಾಂಕ್ಟನ್ಗಳಿಗೆ ಉದಾಹರಣೆಯಾಗಿರುವುದು. ಸೊ ಹಾಗಾಗಿ ಇವುಗಳನ್ನು ನಾವು ಕನ್ನಡದಲ್ಲಿ ಪ್ಲವಕಗಳಂತೇಳಿ ಸಹ ಕರೆಯುತ್ತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಅಣಬೆ ಎನ್ನುವುದು ಕೊಳೆ ತಿನ್ನಿಗಳಿಗೆ ಉದಾಹರಣೆಯಾಗಿರುವುದು. ಸೊ ಕೊಳೆ ತಿನ್ನಿಗಳನ್ನು ನಾವು ವ್ಯಾಖ್ಯಾನಿಸುವುದಾದರೆ ಸತ್ತ ಮತ್ತು ಕೊಳೆಯುತ್ತಿರುವ ಸಾವಯವ ವಸ್ತುಗಳ ಮೇಲೆ ಬೆಳೆಯುತ್ತಿರುವಂಥ ಜೀವಿಗಳನ್ನು ನಾವು ಕೊಳೆ ತಿನ್ನಿಗಳು ಅಥವಾ ಶಾಪ್ರೋಫೈಟ್ಗಳಂತೇಳಿ ಕರೀತೇವೆ. ಸೊ ಉದಾಹರಣೆಯನ್ನು ನೋಡೋದಾದರೆ ಅಣಬೆ ಅಥವಾ ಶಿಲೀಂಧ್ರ. ಸೊ ನೀವು ನಾಯಿಕೊಡೆಯನ್ನು ನೋಡ್ತಿರ್ಬೋದು. ಸೊ ಕೊಳೆಯುತ್ತಿರುವ ಮರದ ದಿಮ್ಮಿಯ ಮೇಲೆ ಅಥವಾ ಎಲೆಗಳು, ರಾಶಿ ಬಿದ್ದ ಎಲೆಗಳ ಮೇಲೆ ಈ ರೀತಿ ಒಂದು ಕೊಳೆಯುತ್ತಿರುವ ವಸ್ತುಗಳ ಮೂಲಕ ತಮ್ಮ ಪೋಷಣೆಯನ್ನು ಪಡೆಯುವಂಥ ವಸ್ತುಗಳನ್ನು ನಾವು ಕೊಳೆ ತಿನ್ನಿಗಳು ಅಥವಾ ಶಾಪ್ರೋಫೈಟ್ಗಳಂತೇಳಿ ಕರಿತೇವೆ. ಅದಕ್ಕೆ ನಾವು ಉದಾಹರಣೆಯನ್ನು ನೋಡೋದಾದರೆ ಶಿಲೀಂಧ್ರಗಳು ಅಥವಾ ಅಣಬೆಗಳು. ಸೊ ಈ ಒಂದು ಅಪ್ಪು ಸಸ್ಯಗಳು ಅಥವಾ ಆರ್ಕಿಡ್ಗಳೆಂದರೆ ಸೊ ಬೇರೊಂದು ಸಸ್ಯದ ಮೇಲೆ ಆ ಸಸ್ಯವನ್ನು ಆಧಾರವಾಗಿ ಬೆಳೆಸಿಕೊಂಡು ಆ ಒಂದು ಸಸ್ಯದ ಮೇಲೆ ಬೆಳೆಯುವಂಥ ಸಸ್ಯಗಳನ್ನು ನಾವು ಅಪ್ಪು ಸಸ್ಯಗಳು ಅಥವಾ ಎಪಿಫೈಟ್ಸ್ ಅಂತೇಳಿ ಕರಿತೇವೆ. ಅದಕ್ಕೆ ನೀವು ಉದಾಹರಣೆಯನ್ನು ನೋಡೋದಾದರೆ ಆರ್ಕಿಡ್ ಸಸ್ಯಗಳು ಅಪ್ಪು ಸಸ್ಯಗಳಾಗಿವೆ. ಈ ಒಂದು ಸಸ್ಯಗಳು ಬೇರೊಂದು ಮರದ ಮೇಲೆ ಬೆಳೆಯುವಂಥ ಸಸ್ಯಗಳಾಗಿದ್ದು ಆ ಒಂದು ಮರದ ಮೇಲೆ ತಮ್ಮ ಆಶ್ರಯವನ್ನು ಪಡೆದು ಅಲ್ಲಿ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವಂಥ ಸಸ್ಯಗಳಿಗೆ ನಾವು ಅಪ್ಪು ಸಸ್ಯಗಳಂತೇಳಿ ಕರಿತೇವೆ. ಸೊ ಈ ಒಂದು ಅಪ್ಪು ಸಸ್ಯಗಳ ಬೇರಿನಲ್ಲಿ ವೆಲಾಮೆನ್ ಎನ್ನುವ ಒಂದು ಅಂಗಾಂಶವಿದ್ದು ಅದರ ಮೂಲಕ ಈ ಒಂದು ಪರಿಸರದಲ್ಲಿರುವಂಥ ತೇವಾಂಶವನ್ನು ಹೀರಿಕೊಂಡು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ. ಆದರೆ ಆಧಾರಕ್ಕಾಗಿ ಬೇರೆ ಒಂದು ಸಸ್ಯವನ್ನು ಆಶ್ರಯಿಸಿ ಬೇರೆ ಒಂದು ಸಸ್ಯದ ಮೇಲೆ ಬೆಳೆಯುವಂಥ ಸಸ್ಯಗಳೇ ಈ ಒಂದು ಅಪ್ಪು ಸಸ್ಯಗಳು. ಅದಕ್ಕೆ ನಾವು ಉದಾಹರಣೆಯನ್ನು ನೋಡೋದಾದರೆ ಆರ್ಕಿಡ್ ಸಸ್ಯಗಳನ್ನು ನಾವು ಅಪ್ಪು ಸಸ್ಯಗಳಂತೇಳಿ ಕರಿಬಹುದು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು ಕೊಳೆ ತಿನ್ನಿ ಅಥವಾ ಶಾಪ್ರೋಫೈಟಿಕ್ ಆರ್ಗನಿಸಮ್ಗೆ ಉದಾಹರಣೆಯಾಗಿದೆ ಅಂದರೆ ಅಣಬೆಯನ್ನು ನಾವು ಶಾಪ್ರೋಫೈಟ್ ಅಥವಾ ಕೊಳೆ ತಿನ್ನಿ ಅಂತೇಳಿ ಕರಿಬಹುದು. ಸೊ ಈ ಒಂದು ಆರ್ಕಿಡ್ ಎನ್ನುವುದು ಅಪ್ಪು ಸಸ್ಯವಾಗಿದ್ದು ಬೇರೊಂದು ಸಸ್ಯದ ಮೇಲೆ ಬೆಳೆದು ಆ ಒಂದು ಸಸ್ಯದಿಂದ ಆಧಾರವನ್ನು ಪಡೆದುಕೊಂಡು ಬೆಳೆಯುವಂಥ ಒಂದು ಸಸ್ಯ. ಮತ್ತು ಡಯಟಮ್ ಎನ್ನುವುದು ಒಂದು ಸಮುದ್ರದಲ್ಲಿ ಕಂಡುಬರುವಂಥ ಜೀವಿಯಾಗಿದ್ದು ಅದು ಪ್ಲಾಂಕ್ಟನ್ ವರ್ಗಕ್ಕೆ ಅಥವಾ ಪ್ಲವಕ ವರ್ಗಕ್ಕೆ ಸೇರಿರುವಂಥ ಒಂದು ಜೀವಿಯಾಗಿರುವುದು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಕೊಳೆ ತಿನ್ನಿಗಳು ಯಾವುದಂದ್ರೆ ಅಣಬೆಯನ್ನು ನಾವು ಕೊಳೆ ತಿನ್ನಿಗಳಂತೇಳಿ ಕರೀಬಹುದು.
ಸೊ ಇಲ್ಲಿ ತನಕ ನಾವು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ MCQಗಳನ್ನು ಸ್ವವಿವರವಾಗಿ ಅಧ್ಯಯನ ಮಾಡಿದ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಹ ಪರಿಸರ ಅಧ್ಯಯನ ಅಥವಾ ವಿಜ್ಞಾನದ ವಿಷಯವನ್ನು MCQ ರೂಪದಲ್ಲಿ ಮತ್ತೆ ಅಧ್ಯಯನ ಮಾಡೋಣ. ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಆಗ ನಾವು ಮುಂದಿನ ಬಾರಿ ಯಾವ ರೀತಿ ವಿಡಿಯೋವನ್ನು ಮಾಡಬೇಕನ್ನೋದು ಸೊ ನಿಮ್ಮ ಕಮೆಂಟ್ ಮೂಲಕ ನಮಗೆ ತಿಳಿಯುತ್ತದೆ. ಸೊ ಹಾಗಾಗಿ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟನ್ನು ತಿಳಿಸಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್.